ಇದೇನವ ಇದು ಫಾತಿ ಮನೆ ಕೀಲಿ ಹಾಕಿರೋದೈತೆ, ಇದಾಳ ಇಲ್ಲ ಈಕೆ? ಲೇ ಫಾತಿ, ಕೀಲಿ ಹಾಕಿಲ್ ಬಿಡಕ ನೋಡಲ್ಲಿ. ಹೌದೇನು? ಏನೇನವ ಚಸ್ಮಾ ಹಾಕಿಲ್ ನಾನು, ಕೀಲಿ ಹಾಕ್ದಂಗ ಕಾಣತೈತದೆ. ಮತ್ತೆ ಇರ್ಬೇಕಾಕಿ ಒಳಗೆ. ಲೇ ಫಾತಿ, ಏನ್ ಮಕ್ಕೊಂಗಿಕೊಂಡಿದ್ದಾಳೆ ಏನಕ್ಕೆ? ಫಾತಿ ಹೂನು ಇಲ್ಲ ಹಾನು ಇಲ್ಲ, ಎಲ್ಲಿ ಹಿತ್ತಲ್ ಕಡೆಗಿದ್ದಾಳೆ ಏನವ? ಹ್ಞೂ ಹೋಗೋಣ ನಡಿಯಕ. ಅದಕ್ಕ ಬೇಡ ಅಂದಿ ನಾನು ಬರೋ ಡೈರೆಕ್ಟ್ ಹೋಗಿದ್ದಿದ್ರ ಇಷ್ಟೊತ್ತು ಮತ್ತೆ ಒಂದ್ ಸ್ವಲ್ಪ ಹುಂಚೆ ಏನಾದ್ರ ಆರ್ಸದ್ರ ಆಗ್ತಿದ್ವು. ಬರ್ತಾಳ ಇಲ್ಲ ಅದು ಗೊತ್ತಿಲ್ಲ ಆಕಿ. ನಾವ್ ಹೋಗಾತೀವಲ್ಲ, ಬಂದ್ರ ಬರ್ತಾಳ ಬಿಡು, ಮಾತಾಡ್ಕೊಂತಿದ್ರ ಒಂದ್ ಸ್ವಲ್ಪ ಟೈಮ್ ಪಾಸ್ ಆದಂಗ ಆಕೇತಂತ ಕರಿಯಾಕ ಬಂದ್ರ ಇವಳು ಎಲ್ಲಿ ಮಕ್ಕೊಂಡಿದ್ದಾಳೆ ಏನ. ಆತತ್ ನಡ್ರಿ ಹೋಗೊಂಬರ್ರಿ, ನಾವಾದ್ರ ಮತ್ತೆ ಏನ್ ಮಾಡೋದು. ಹ್ಮ್ ಬರ್ರಿ ಹೋಗೋಣ. ಅರೆ ಅವ್ರ ಗಿರಿಜಂದು ಅಕ್ಕ ಸುಶೀಲಂದು ಅಕ್ಕ ಅಲ್ಲ, ಅವರೆಲ್ಲರೂ ನಮ್ಮ ಮನೆ ಕಡೆಗೆ ಯಾಕೆ ಬಂದಿದ್ದಾರೆ? ಹೋಗಾತಾರೆ. ಓ ಗಿರಿಜಂದು ಅಕ್ಕ, ಓಯ್ ಏನ್ ಲೇ ಪತಿ, ನೀರಿಗೆ ಹೋಗಿದ್ದೆ ನೀನು? ನಾ ಒಳಗ ಇದಿ ಬಿಡು ಮಕ್ಕೊಂಡಿದ್ದಾಳಂತ ಬಾಗ್ಲು ಬಡ್ದ್ ಬಡ್ದ್ ಸಾಕಾಗಿ ಹೋಗಾತಿದ್ವಿ ಈಗ. ಹ್ಮ್ ನೀರಿಗೆ ಹೋಗಿದ್ನಿ, ಒಂದ್ ಹನಿಗೆ ನೀರ್ ಇದ್ದಿಲ್ಲ ಪಾತ್ರೆಗೆ ತೊಳೆಯಾಕ, ಪಾತ್ರೆ ತೊಳೆಯಾಕ ಈಗ ಒಂದ್ ಬಿಂದಿಗೆಗೆ ನೀರ್ ಹಿಡ್ಕೊಂಡ್ ಬನ್ನಿ. ನೀವು ಬಾಗ್ಲು ಬಡದ್ರಿ, ನಮ್ದಕ್ಕೆ ಮರದಿಗೆ ಒಳಗಿದ್ದಾರೆ, ಎಲ್ಲಿ ಮಕ್ಕೊಂಡಿದ್ದಾರೆ ಏನೋ ಅವ್ರೆ. ಬರ್ರಿ ಅಕ್ಕ, ಚಾ ಮಾಡ್ತೀನಿ ಬರ್ರಿ. ಹೌದಾ? ಅಯ್ಯ ನಾವ್ ಅವಾಗಿಂದ ನೀನ ಇದಿ ಬಿಡು ಅಂತ ಬಾಗ್ಲು ಬಡ್ದ ಬಡ್ದಿವಿ, ಏನ್ ಅನ್ಕೊಂಡಿರ್ತಾರ ಏನವ. ಹೇಳ ಒಳಗೋದ್ರೆ ಹೇಳೀಗ ಹಿಂಗ ಹಿಂಗ ಮತ್ತೆ ಹುಂಚೆನ ಅರ್ಸಾಕ್ ಬರ್ತೀಯೇನಂತ ಕೇಳಾಕ್ ಬಂದಿದ್ವಿ ನಾವ್. ಮತ್ ನೀನ್ ಇದ್ದಿ ಬಿಡು ಅಂತ ಬಾಗ್ಲು ಬಡ್ದವ, ನಮ್ಗೇನ್ ಗೊತ್ತ ನಿನ್ ಮರ್ದಕ್ಕೆ ಒಳಗಿರೋದು. ಹೇಳ್ ಹಿಂಗ ಹಿಂಗ್ ಬಂದಿದ್ರ ಅವ್ರು ಗೊತ್ತಿಲ್ದ ಬಡ್ದ್ರಂತ. ಏ ಚೋಡ ಗಿರಿಜಂದು ಅಕ್ಕ, ಅವ್ರಿಗೆ ಒಂದು ಸಲಾಗಿ ನಿದ್ದೆಗೆ ಹೋದ್ರೆ ತಲೆ ಮೇಲೆ ಕಲಿಗೆ ಎತ್ತ ಹಾಕಿದ್ರು ಎಚ್ಚರಾನೇ ಆಗಲ್ಲ. ಬರ್ರಿ ನೀವು ಚಾಗೆ ಮಾಡ್ತೀನಿ ಕುಡ್ದು ಹೋಗ್ರಿ ಬರ್ರಿ. ಏ ಮತ್ತೆ ಹಂಗ ಹಿಂಗ್ ಮಾಡಿದಿ ಲೇ ಪಾತಿ ನೀನು? ಬ್ಯಾಡ ಬ್ಯಾಡ, ಈ ಬಿಸ್ಲಾಗ ಯಾರ್ ಚಾ ಕುಡಿತಾರೆ? ಅದೇ ಹುಂಚೆ ಅರ್ಸಕ್ ಬರ್ತಿ ಏನಕ್ಕ? ಹುಣಸೆ ಹಣ್ಣು. ರೇಖಾ, ಇವ್ರ ಭಾಷೆಗ ಹುಂಚೆ ಹಣ್ಣಿಗೆ ಏನಂತಾರದು? ಹುಣಸೆ ಹಣ್ಣಿಗೆ ಏನು ಅಂತಾರ ತಡಿ ಅಕ್ಕ. ಇಲ್ಲ ಇಲಾಚಿ ಅಲ್ಲ, ಹಾ ಇಮ್ಲಿ ಅಕ್ಕ, ಇಮ್ಲಿ. ಇಮ್ಲಿನ ಕಮ್ಲಿನ? ಹಾ ಇಮ್ಲಿ ಅರ್ಸಕ್ ಬರ್ತಿ? ಓ ಇಮ್ಲಿಗೆ ಹೇಳತ್ತೀರಿ? ಬರ್ತಿದ್ನಿ, ಆದ್ರೆ ನಮ್ದಕ್ಕೆ ಮರದಕ್ಕೆ ಘರ್ ಮೇ ಬರಾಕೆ ಆಗೋದಿಲ್ಲ. ಮತ್ತೆ ಊಟಾಗೆ ಮಾಡಿ ಅವ್ರ ಕೆಲ್ಸಕ್ಕೆ ಹೋದ್ರೆ ಅಕಸ್ಮಾತ್ ಬರ್ತೀನಿ. ಏನೇನ್ ಮಾತಾಡ್ತಾಳ ಏನವ ಈಕೀಗ ಅರ್ಥ ಆಕೇತದ. ಆತ ತಗೋ, ನಾವು ಹೋಗಿರ್ತೀವಿ, ನೀನ್ ಬರೋದಿದ್ರ ಅಕಸ್ಮಾತ್ ಆಗಿ ಆ ಹುಂಚೆ ಮರದ ಹತ್ರಕ್ ಬಾ. ಆತಾತ್ ಬರ್ಲ ನಾವೇ. ಸುಶೀಲಾ, ಸರೋಜಾ, ರೇಖಾ ನಡ್ರವ ಹೋಗೋಣ. ಹ್ಞೂ ಆತಕ್ಕ ಹೋಗಿ ಬರ್ರಿ. ಹೇಳಿದ್ರ ಕೇಳಿಲ್ಲ, ಬರೋದಿಲ್ಲ ಅಂತಂದ್ರು ಮತ್ತು ಕರ್ಕೊಂಡ್ ಬಂದಿರ್ ಗಿರಿಜಕ್ಕ. ಸರೋಜ ಬರ ಬರ ಕಾಲಾಕ್ ಬರ್ರಿ. ಈಗ ಇಮ್ಲಿಗೆ ತಗೊಂಡ್ ಬರಾಕ ಇಷ್ಟು ದೊಡ್ಡ ಪುಟ್ಟಿಗೆ ತಗೊಂಡ್ ಹೋಗತ್ತಾರೆ. ಹ್ಮ್ ಬಾಯ್ ಬಾಯ್ ಗಿರಿಜಂದು ಅಕ್ಕ. ಬಾಯ್ ಬಾಯ್.
ಹೊರಗಿನ ಚಿಲ್ಕಾಗಿ ಹಾಕೊಂಡು ಹೋಗಿನಿ, ನೋಡಿಲ್ಲ ಅನಿಸ್ತೈತವ್ರು. ಈ ಮರ ನೋಡವ, ಯಾಕ ಏನಿ ವರ್ಷ ಬಿಟ್ಟ ಇಲ್ಲ, ಆದ್ರೆ ಬಿಡು ಮುಟ್ಟಾಕ ಕೊಡೋದಿಲ್ಲ. ಇವ್ರದಲ್ಲ ಅದು. ಹ್ಮ್ ಅದ ರತ್ನಾಕರ್ದ. ಏ ಸಾರಿಗೆ ಹಾಕಾಕ್ ಬರೋದಿಲ್ಲ ಏನಿಲ್ಲ ಬಿಡಕ. ಹುಂಚನ್ ಹುಳಿ ಇರ್ಬೇಕು, ಭಾಳ ಸಿಹಿ ಐತಿದೆ. ಹುಡುಗರಂತ್ರು ಶಾಲೆಯಿಂದ ಬಂದ್ ಬಂದಿಲ್ಲ ಆರ್ಸ್ಕೊಂಡ್ ತಿಂತಾ ಇರ್ತೇವಕ್ಕ. ಆ ಹುಡುಗರಿಗೆ ಚಿಗಳಿ ಮಾಡಾಕ ಅದು ಅಷ್ಟ ಚಲೋ ಇದು ಹುಂಚನ್. ನಾವಂತ್ರು ಒಂದೊಂದ್ ವರ್ಷನೂ ಇದಿಲ್ಲ ನೋಡಕ, ಇಸ್ಕೊಂಡು ಹೋಗಿಲ್ಲ ಇಷ್ಟ್ ಕೊಡಂತ. ಸಿಹಿ ಐತಿ, ತಗೊಂಡ್ ಹೋಗಿ ಏನ್ ಮಾಡೋದು? ಈಗ ಈಗ ಇವ್ರು ನೋಡಿ, ನೋಡಿದ್ರ ಜಾಡ್ಸ ಬಿಡ್ತಾಳ ರತ್ನಿ ನಿಮ್ಗೆ. ಬರ್ರಿ ಹೋಗೋಣ, ಯಾಕೆ ಬೇಕಲ್ಲಿ ತಿನ್ನು ಅಂತ್ರಿ ಬರ್ರಿ. ಹ್ಞೂ ಬಂದ್ವಿ ಇರಕ, ಸಿಹಿ ಐತಂದೆಲ್ಲ ಬಾಯಾಗ ನೀರ್ ಬರತೈತಿ ನನಗೆ. ಒಂದ ಒಂದ್ ಆರ್ಸ್ಕೊಂಡ್ ಬರ್ತೀವಿ ಇರು. ಒಂದ್ ತಿನ್ನಕ್ ಹೋಗಿ ಎಲ್ಲರಿಗೂ ಬೈಸಿಗಿಸಿದಿರವ ನೀವು, ಜಲ್ದಿ ಯಾವ್ದಾದ್ರು ಒಂದ್ ಹಚ್ಕೊಂಡ್ ಬರ್ರಿ ಆ ಕಡೆಗೆ. ಒಂದು ಸಿಗತ್ತಿಲ್ಲಕ್ಕ. ರೇಖಾ, ನಂಗೆ ಸಿಕ್ಕೇತ್ ಬಾ, ಇದ್ರಾಗ ಕೊಡ್ತೀನಿ ನಿನ್ಗೂ. ಹ್ಮ್ ಆತಕ್ಕ. ಹ್ಮ್ ಬರ್ರಿ, ಈಗ ಬರ ಬರ ಕಾಲ್ ಹಾಕೊಂಡು ಇಲ್ಲ ಟೈಮ್ ಪಾಸ್ ಮಾಡ್ಕೊಂಡ್ ನಿಂತ್ಕೊಂಡ್ರೆ ಅದು ಯಾವಾಗ ಹುಂಚೆ ನಡ್ಸ್ಕೊಂಡು ಯಾವಾಗ ಮನೆಗೆ ಹೋಗೋದ್ ನಾವ್. ಬರ್ರಿ ಬರ್ರಿ. ಗಿರಿಜಕ್ಕ, ಏನ್ ಮಾಡತ್ತಿ ಮ್ಯಾಲ? ಆರ್ಸನ್ ಬರ್ರಿ ಹುಂಚೆನ್. ಹ್ಮ್ ಹ್ಮ್ ಆರ್ಸನ್ ಇರವ ನೋಡಾತೀನಿ ಯಾವ್ಯಾವ ಟ್ಯಾಂಕಿಗೆ ಎಷ್ಟೆಷ್ಟು ಬಿಟ್ಟಿದಾರ ಹುಂಚೆನ್ ಅಂತ. ಪುಕ್ಸಟೆ ಸಿಗ್ತೈತಂತ ಯಾರಾದ್ರೂ ಬಿಡ್ತಾರೆ? ಎಲ್ರು ಜಾಡ್ಸ್ಕೊಂಡು ಹೋಗಿದ್ದೆ ಹೋಗಿದ್ದೆ. ನೋಡಿ, ಆ ಟ್ಯಾಂಕಿಗೂ ಸ್ವಲ್ಪ ಐತೆ. ಕೆಳಗೆ ಬಿದ್ದಿರೋದೇನು ಇಷ್ಟ ಇಷ್ಟು ಸಿಗ್ತೈತೆ ನಮಗೆ. ಸುಶೀಲಾ, ಒಂದು ಕೆಲಸ ಮಾಡೋಣ, ನನ್ನ ಮ್ಯಾಲ ಹತ್ತಿ ಜಾಡಿಸ್ತೀನಿ, ನೀವು ನನ್ನ ಪುಟ್ಟಾಗ ಸೇರ್ಸಿನ ಅರಸ್ತೀರಿ. ಹ್ಞೂ ಹ್ಞೂ ಬೇಡಕ್ಕ, ನಿನ್ ಕಾಲು ಕೈ ಎಲ್ಲೈತೆ, ಕಾಲು ಮುಗಿತೀನಿ ಬೇಕಿದ್ರ ನಿನ್ ಮ್ಯಾಲ ಹತ್ತೋದು ವಿಷಯನ ತೆಗಿಬೇಡ. ಬೇಕಿದ್ರ ನಾವ್ ಆರ್ಸಿ ನಿಂಗ ಕೊಡ್ತೀವಿ. ಕೆಳಗೆ ಎಷ್ಟು ಸಿಗ್ತೈತೆ ಅಷ್ಟ ಆರ್ಸ್ಕೊಂಡು ಹೋಗೋಣಕ್ಕ, ಮ್ಯಾಲ ಮಾತ್ರ ಹತ್ಬೇಡ ನೀನ್. ಈಗ ಹೇಳತ್ತೀನಿ ನೋಡ್, ಬೇಡ ಬೇಡ. ಅಯ್ಯೋ ಶಿವನೇ, ಅವತ್ತ ಹೇಳಿಲ್ ನಿಮ್ಗೆ, ನಿಮ್ ಜೋಡಿ ಫಿರಿಂಗ್ ಮಾಡಿದ್ ನಾನು. ನೋಡ ನಮ್ ಗೆಳತಿಯರು ಎಷ್ಟೆಷ್ಟು ಹೇಳ್ತಾರೆ ನಂಗೆ ಸತ್ರ ಅಂತ ಸುಮ್ಮನೆ ಮಾಡಿದ್ನೆ ನಾನು. ಅದನ್ನ ಇಟ್ಕೊಂಡ್ಬಿಟ್ಟಾರಿ ಬಿಡಾಡಿಯರೇ, ಯಾವ ಒಂದು ಸಣ್ಣ ಗಿಡದ ಮೇಲೆ ಹತ್ತಾಕ್ ಬಿಡಾತಿಲ್ಲ ನನ್ಗೆ ಅವತ್ತಿಂದ. ಏನ್ ನೋಡಾತೀರಿ, ಹತ್ತಾಕ್ ಬಿಡೋದಿಲ್ಲ. ಈಗ ನಮ್ಮ ಹೊಲದ ಕಡೆ ಹೋದಾಗದು ನಾನ ಹತ್ತೋದಿಲ್ಲ. ಏ ಬರೀ ಬರೀ ಶಾನೆ ಅದೇರಿ. ಹ್ಞೂ ನಿಮ್ಮ ಹೊಲ್ದಾಗ ಹೋದ್ರ ಬೇಕಾದಷ್ಟು ಎತ್ತರದ ಮರ ಹತ್ ನೀನು, ಏನ್ ಆಗೋದಿಲ್ಲ. ನಮ್ ಜೋಡಿ ಬಂದಿರ್ತಿ ಅಂದ್ರೆ ನಿಂದೆಲ್ಲ ಜವಾಬ್ದಾರಿ ನಮ್ಮ ಮೇಲೆ ಇರ್ತೈತಿ. ನಿಂಗೆ ಏನ್ ಸಣ್ಣ ಪುಟ್ಟ ಗಾಯ ಆದ್ರೂ ನಮ್ಮ ಮೇಲೆ ಬರ್ತೈತೆ ಅದು. ಅವತ್ ನೋಡಿದ್ದಿ ಎಲ್ಲರದು ಜೀವ ಹೋಗ್ ಹೋಗ್ ಬಂದೈತೆ ಅವತ್ತು. ಹೆಂಗ್ ಫಿರಿಂಗ್ ಹಂಗ ಮಾಡೋದು? ಏ ಬರೇ ಭಾವನೆಗಳ ಜೋಡಿ ಆಟ ಆಡತಿ ನೋಡಕ ನೀನು. ಹಂಗೆಲ್ಲ ಅದು ಮಾಡಕ್ ಹೋಗ್ಬೇಡ ನೀನು, ಈಗ ಹೇಳತ್ತೀನಿ ನೋಡು. ಏ ನಾನ್ ನಿನ್ಕಿಂತ ದೊಡ್ಡವಳಾಗಿದ್ರೆ ಅವತ್ತು ಪಡ್ಡು ಪಡ್ಡು ಅಂತ ಗಲ್ಲದ ಮೇಲೆ ಬಿಟ್ಟು ಬಿಡ್ತಿದ್ನಿ. ಆದ್ರೆ ಏನ್ ಮಾಡೋದು, ನಿನ್ಕಿಂತ ಸಣ್ಣಾಕಿ ಬಿಡು ಅಂತ ಸುಮ್ಮನಾಗಿನಿ. ಆತ ತಗೋ, ಕೆಳಗಿರೋ ಮೊದ್ಲು ಆರ್ಸೊಂಬರ್ರಿ. ಅಕಸ್ಮಾತ್ ಸಿಗ್ಲಿಲ್ಲ ಅಂತಂದ್ರ ಆಮೇಲೆ ಬೇಕಿದ್ರೆ ಇಲ್ಲಿ ಕೆಳಗಿರೋ ಟ್ಯಾಂಕಿ ಮೇಲೆ ನಾನು ನೀನು ಸೇರಿ ಹತ್ತೋಣ. ಏನ್ ಭಯಾತಾಳ ಪ್ರೀತಿ ಮಾಡಾತಾಳ ಒಂದು ಗೊತ್ತಾಗಲ್ಲ ಯವ್ವ. ಆತಾತ್ ಬರ್ರಿ, ಕೆಳಗಿರೋ ಮೊದ್ಲು ಆರ್ಸಿ ಆಮೇಲೆ ಬೇಕಿದ್ರೆ ಇಲ್ಲಿ ಕೆಳಗ್ ಟ್ಯಾಂಕಿ ಮೇಲೆ ಹತ್ತೋಣ. ನಾನೇನ್ ಬಾಳ್ ಮೇಲೆ ಹತ್ತೋಣ ಅನ್ನತೀನಿ. ಇಲ್ಲ ಕೆಳಗ್ ಬಡ್ಡಿ ಸಿಗ್ತೈತಲ್ಲ, ಅಲ್ಲಿಂದನ ಹತ್ತೊಂಬರ್ರಿ. ಒಂದೊಂದು ಹುಂಚೆ ನೋಡವ ಎಷ್ಟು ಉದ್ದ ಐತೆ ಬಂದೂಕಿದ್ದಂಗೆ. ಹಿಂಗಿದ್ರೆ ಪುಟ್ಟಿ ತುಂಬಾಕ ಏನ್ ಲೇಟ್ ಆಗೋದಿಲ್ಲ, ಜಲ್ದಿನ ಹೋಗ್ತೀವಿ.
ನಿನ್ನೆ ಜಾಡ್ಸಿರವು ಯಾರು ಬಿಟ್ಟಿಲ್ಲ ಹೇಳ, ಈ ಗಾಳಿಗೆ ಬಿದ್ದಿರೋ ಸಿಗಾತಾವ ನಮ್ಗಲ್ಲ. ಹ್ಞೂ ಹೌದಕ್ಕ, ಒಂದೊಂದು ಹುಂಚೆ ಹಣ್ಣಂದ್ರ ನೋಡಿ ಎಷ್ಟು ದೊಡ್ಡವಿದಾವೆ. ನಿನ್ನೆನೆ ಬಚ್ಕೊಂಡು ಹೋಗಿರ್ತಾರೆ ಎಲ್ಲ, ಎಲ್ಲಿ ಬಿಡ್ತಾರೆ ಎಲ್ಲ ಅಷ್ಟು ಆರ್ಸ್ಕೊಂಡು ಹೋಗಿದ್ದಾರೆ. ಮತ್ತೆ ಇವಾಗ ದೊಡ್ಡ ಮರ ಅಲ್ಲ ಅದು, ಗಾಳಿಗೆ ಬಿದ್ದಿರೋ ಆರ್ಸ್ಕೋಬೇಕು ನಾವು. ನೋಡೋಣ ತಗೋ, ಆಮೇಲೆ ಟ್ಯಾಂಕಿ ಮೇಲೆ ಒಂದ್ ಸ್ವಲ್ಪ ಹತ್ತಿ ಜಾಡ್ಸಿದ್ರೆ ಆಕೇತಿ. ಸರೋಜಿ, ಅವಾಗಿಂದ ಎರಡ ಎರಡು ಹುಂಚೆ ಅರ್ಸಿದಿ? ಹೌದಕ್ಕ, ಸಣ್ಣ ಸಣ್ಣ ಅರ್ಸಾತಿಲ್ಲ ನಾನು, ಎಲ್ಲ ದೊಡ್ಡವ ನೋಡಾತೀನಿ, ಸಿಗಾತನೇ ಇಲ್ಲ ಅವು. ಏ ನಿನ್ನ ಉಷ್ಟು ಹುಂಚಾನ ಆರ್ಸಾರ್ ಸಾಕು, ಅದಕ್ಕೇನಾಕೈತೆ, ಒಣಸಿದ್ರ ಒಡ್ಯಾಕ್ ಬರ್ತೈತೆ. ನಿಂಗ್ ಬ್ಯಾಡ ಅಂತಂದ್ರೆ ಹಂಗ ಉದ್ದ ಕೈ ಮಾಡಿ ನನ್ ಪುಟ್ಟ್ಯಾಗ ಬಿಸಾಕ್, ನಾನು ತಗೊಂಡೋಕಿನ್ ಮನೆಗ್. ಹ್ಞೂ ಹಾಕ್ದಿದ್ನಕ್ಕ ನೋಡಿಲ್, ಕೈ ಎಲ್ಲಿ ತಾಕ್ತೈತೆ ನಿನ್ ಪುಟ್ಟೆ ಆ ಕಡೆ ಐತೆ, ನನ್ನ ಕೈ ಇರೋದಿಷ್ಟ ಗಿಡ್ಡಕ್ಕೈತೆ. ನಿನ್ ಕೈ ಬರೋದಿಲ್ಲ, ಆದ್ರೆ ಪುಟ್ಟಿ ಬರ್ತೈತೆ. ತಗೋ ಪುಟ್ಟಿ ಹತ್ರಕ್ ತಂದಿನಿ, ಹಾಕೀಗ. ಇವಕ್ಕ ಹಿಂಗ್ ಮಾಡಿ ಮಾಡಿ ತಂದ ಪುಟ್ಟಿ ತುಂಬ್ಸ್ಕೊಂಡ್ಬಿಡ್ತೈತೆ, ಆಮೇಲೆ ಹುಂಚಾನ ಆರ್ಸೋದಿಲ್ಲ ನನ್. ಆ ರೇಖಾ ಬನ್ನಿ ಅಕ್ಕ, ರೇಖಾ ಕರೆಯತ್ತ ಆ ಕಡೆಗೆ ಹೋಗಿನಿ. ಸರೋಜಕ್ಕ, ನಾನೆಲ್ಲಿ ಕರೆದ್ನಿ ನಿನಗೆ? ಅಯ್ಯೋ ಗಪ್ಪಿ ರೇಖಾ, ತಪ್ಪಿಸ್ಕೊಂಡ್ ಬನ್ನಿ ನನ್ ಗಿರ್ಜಕ್ಕ ಕೈಯಿಂದ ಅಲ್ಲಿ ಹುಂಚೆನ ಆರ್ಸ ಸಾಕಂತಿದ್ದೆ, ಅದಕ್ಕೆ ಬನ್ನಿ ಈ ಕಡೆ. ಹೌದೇನು? ಇದ್ ನೋಡವ, ಒಂದ್ ಎರಡ್ ಮೂರ್ ನಾಲ್ಕು ಐದ್ ಆರ್ ಏಳು ಬೀಜ ಇದಾವ ನೋಡಿದ್ರಾಗ, ಎಷ್ಟು ಉದ್ದ ಐತೆ ನೋಡ್ಬೇಕು. ಇವತ್ತು ಯಾರ್ ಪುಟ್ಟಿ ಜಲ್ದಿ ತುಂಬ್ತೈತಂತ. ನಮ್ದ ಜಲ್ದಿ ತುಂಬ್ತೈತೆ. ನಾವಂದ್ರ ಆ ಕಡೆ ಈ ಕಡೆ ಓಡಾಡ್ಕೊಂತ ದೊಡ್ಡ ದೊಡ್ಡ ಹುಂಚೆನ ಅರ್ಸಾತೀವಿ. ಅವ್ರು ನೋಡ ಒಂದ ಜಾಗ ಕುಂತಲ್ಲ ಕುಂತಿದಾರ, ಅದ ಏನ್ ಹುಂಚೆನ ಅರ್ಸಾತಾರ ಏನ, ಈ ಕಡೆಗ್ ಬಂದ ಇಲ್ಲ ನೋಡ, ಒಟ್ಟ ಅಲ್ಲ ಕುಂತಾರ. ಅವಳು ಸಣ್ಣ ಸಣ್ಣ ಅರ್ಸಲ್ಲಂತೆ, ಅದಕ್ಕೆ ನಾನೇನ ನೀ ಉದ್ದ ಕೈ ಮಾಡಿ ನನ್ ಪುಟ್ಟ್ಯಾಗ ಹಾಕವ ಅಂದ್ರೆ ಆ ಕಡೆಗೆ ಹೋದ್ಲು ನೋಡ್ಬಿಡಾಡಿ. ಈ ರೇಖಿ ಕರಿಯಾತಾಳ ಅಂತ ಹಂಗ ಹೋದ್ಲು. ಹ್ಮ್ ಆರ್ಸ್ಕೊಡ್ತಾಳ ನಿನ್ಗ, ಆಕಿ ಆರ್ಸೋದ ದೊಡ್ಡದೈತಲ್ಲಿ ನಿಂಗ ಆರ್ಸ್ಕೊಡ್ತಾಳ. ಅಯ್ಯೇ ಬೇಡವ ಆರ್ಸ್ಕೊಡೋದ್, ನಾನ್ ಸುಮ್ನ ಅನ್ನಿ. ಹೇಳಿದ್ದ ತಡ ಪುಸುಕ್ ದಿಶಿ ಓಡೋದ್ಲವ ಅವಳ ಕಡೆಗೆ. ಇದೇನಿದೆ ಸಿಪ್ಪೆ? ಹಾ ದೊಡ್ಡವೆಲ್ಲ ಆರ್ಸವ ಆದವ ಕೈಗೆ ಸಣ್ಣ ಸಣ್ಣ ಆರ್ಸೋನ. ಹ್ಮ್ ಆರ್ಸೋನ್ ತಗೋ, ಅವನೇನ್ ಹಂಗ ಬಿಡಾಕೈತೆ. ಎಲ್ಲಾನು ಮುಂಚಾನ ಏನ್ ಒಣಗಿದ್ರ ಒಡೆಯಾಕ ಆಗೋದಿಲ್ಲ ಅಂತ ಯಾರು ಆರ್ಸ್ಕೊಂಡ್ ಹೋಗೋದಿಲ್ಲ ನೋಡಿ, ಎಲ್ಲ ಹಂಗಂಗ ಬಿಟ್ಟು ಹೋಗಿದಾರೆ. ಹ್ಮ್ ಅವಾಗಿಂದ ಹುಂಚಾನ ಆರ್ಸ್ ಆರ್ಸಿ ಬ್ಯಾಸ್ರು ಬರತೈತೆ. ಸರೋಜಕ್ಕ ಸರಿಗಮಪ ಆದ್ರ ಆಡನೆ ಬ್ಯಾಡ್ ಬಿಡು ರೇಖಾ, ಮತ್ ಹುಂಚಾನ ಆರ್ಸೋದ್ ಬಿಟ್ಟು ಈ ಬಿಡಾಡ್ಯಾರ ಹಾಡ್ ಹಾಡತಾರ ಅನ್ಕೋತಿದ್ ಗಿರ್ಜಕ್ಕ. ಬೇಡ ಸುಮ್ನ ಆರ್ಸ್. ಏ ಏನು ಅನ್ನಲ್ಲ ಬಿಡಕ್ಕ, ಅವಕ್ಕಾಗ ಹಾಡಂದ್ರ ಭಾರಿ ಇಷ್ಟ. ತಡಿ ಅವಕ್ಕಾಗ ಹಾಡ ಕೇಳೋಣ. ಗಿರಿಜಕ್ಕ, ಆ ಒಂದ್ ಹಾಡಾದ್ರ ಹಾಡಕ್ಕ, ಬ್ಯಾಸ್ರು ಬರತೈತೆ. ಹಾಡ್ ಹಾಡ್ಬೇಕು. ಯಾವ್ದು ಹಾಡ್ಲವ? ಹರೇದ್ ಹುಡುಗಿಯರಾಗಿ ಎಲ್ಲಾದ್ರೂ ನೀವು ಹಾಡೋದು ನಾವು ಕೇಳ್ಬೇಕು ಅಂತದ್ರಾಗ ನನ್ಗೆ ಹಾಡನ್ನತಿ. ಯಾವ್ದು ಹಾಡ್ಲಿ? ಹಾ ತಡಿ. ಹ್ಞೂ ಹಾಡಕ್ಕ ಕೇಳ್ತೀವಿ. ಅಯ್ಯೋ ನಿನ್ನಂತ ಕಂಠ ನಮ್ಮ ಹತ್ರ ಕಿದ್ದಿದ್ರ ನಾವ್ಯಾಕೆ ನಿಂಗೆ ಹಾಡ ಕೇಳ್ತಿದ್ವಿ? ಹಾಡಕ್ಕ ಗಿರಿಜಕ್ಕ ಗಿರಿಜಕ್ಕ. ಹೂನಕ್ಕ ನಿನ್ ಕಂಠ ಭಾಳ ಅಂದ್ರ ಭಾಳ ಚಂದ ಐತೆ, ಕೋಗಿಲೆ ಹಾಡ್ದಂಗ ಆಕೇತೆ. ಯಾವ್ದಾದ್ರು ಸರಿಗಮಪ ಒಳಗ್ ತಗೊಂಡ್ರು ತಗೊಂಡ್ರು ನಿನ್ಗೆ, ಅದಕ್ಕ ನಿಂಗ ಹಾಡಂತ ಹೇಳ್ತೀನಿ. ನಮ್ದು ಕಾಗೆ ಹಂಗ ಕರ್ಕಶ ಧ್ವನಿ ಐತೆ, ಎಲ್ಲಿಂದ ಹಾಡಕ್ ಬರ್ತೈತೆ ಅಂತ ನಿಮ್ಗ ಹೇಳ್ತೀನಿ. ಹಾಡಕ್ಕ ಗಿರಿಜಕ್ಕ ಗಿರಿಜಕ್ಕ. ಹ್ಞೂ ಹ್ಞೂ ಸಾಕ್ ಸಾಕವ, ಇಷ್ಟ ಹೋಗ್ಲೈತೆ. ಮತ್ ಮ್ಯಾಲ ಕೆತ್ತಿ ಕೆಳಕ್ ದುಬುಕಂದ್ ಬಿಸಾಕಿಗಿದೆ. ಹಾಡ್ತೀನಿ ನಾನು, ಕೇಳ್ರಿ. ಹಾಡಕ್ಕ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯ, ಓ ಇನಿಯ ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು, ನನ್ನನ್ನು ಸೇರಲು. ಅಮ್ಮ, ಇವ್ರಿಗೇನಾದ? ಸರ್ಜಿ, ರೇಖಿ, ಹಾಡಾಡಂತ ಹೇಳಿ ಅಲ್ಲಿ ಮ್ಯಾಲೆ ಏನ್ ಮಾಡತ್ತೀರಿ? ಗಿರಿಜಕ್ಕ, ನೀನು ಇಲ್ಲ ಇದೆ, ಯಾಕೆ ಮನೆಗೆ ಹೋಗ್ಬೇಕಾಗಿತ್ತೇನೆ? ಆಹಾ, ಇಲ್ಲಕ್ಕ, ಹಂಗ ಹೇಳಿಲ್ಲ ನಾನು. ಹಾಡು ಸೂಪರ್ ಆಗಿ ಹಾಡಿದೆ ಅಕ್ಕ. ರೇಖಾ, ಚಪ್ಪಾಳೆ ಹೊಡಿ. ಅವೆಲ್ಲ ಯಾಕೆ ಬೇಕು ಬಿಡವ, ಹಂಗೆ ಪ್ರಾಕ್ಟೀಸ್ ಮಾಡಿ ಮಾಡಿ ಬರ್ತೈತೆ ಒಂದ್ ಸ್ವಲ್ಪ. ಹೌದಕ್ಕ, ಸೊ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಹಾಡಿದ್ದಕ್ಕೆ ಹಿಂಗೆ ಹಾಡಿದ್ದಿ. ಇನ್ನು ಪೂರ್ತಿ ಪ್ರಾಕ್ಟೀಸ್ ಮಾಡಿ ಹಾಡಿದಿದ್ರೆ ನಮ್ಮ ಜೀವನ ತೆಗೆದು ಬಿಡೋದೇವಕ್ಕ. ರೇಖಾ, ನಡಿ, ನಾವು ಆ ಕಡೆಗೆ ಹುಂಚ ನರ್ಸನ್. ಆತಾತಕ್ಕ, ನೀವು ಆರಿಸ್ರಿ, ನಾವು ಈ ಕಡೆಗೆ ಆರಿಸ್ತೀವಿ. ಬಂದಾಗ್ನಿಂದ ಅಲ್ಲ ಕುಂತ ಆರ್ಸಾತಾರೆ ಬಿಡಾಡೇರ, ಹುಂಚನಾದ್ರ ಎಲ್ಲಿ ಸಿಗಾತಾವ ಅನ್ನತ್ತೀನಿ ನಾನು. ಆತಾತವ, ಆರಿಸ್ಲಿ ಬಿಡ ಕಡೆಗೆ. ನೋಡಿ, ನಾವ್ ಎಷ್ಟೆಷ್ಟು ಆರ್ಸೀವಿ, ಅವ್ರನ್ನ ಎಷ್ಟೆಷ್ಟು ಆರ್ಸಿದಾರ. ಸುಶೀಲಾ, ಟ್ಯಾಂಕಿ ಮೇಲೆ ಹತ್ಲಿ ನಾನು? ಹ್ಞೂ, ನಡಿ ಅಕ್ಕ, ಹತ್ತೋನು. ಬ್ಯಾಡ ತಗೋ, ಹತ್ತಿನ ನಾನು. ಮತ್ತೆ ಇಲ್ಲಿ ಕೆಳಗೆ ಯಾರು ಆರಿಸ್ತಾರೆ? ಉಷ್ಟು ದುಂಡಗ್ ಮಾಡ್ರಿ, ಆಮೇಲೆ ಭಾಗ ಮಾಡ್ಕೊಳ್ಳೋಣ. ಹಂಗ್ ಮಾಡೋಣ. ಹ್ಞೂ ಹ್ಞೂ ಆತ್ ತಗೋ. ಮತ್ತೆ ನಾನು ಪುಟ್ಟ್ಯಾಗ ಹಾಕೋಣಂತಿದ್ನಿ ಈಗ. ಮತ್ತೆ ಒಂದ್ ಕಡೆಗೆ ದುಂಡಗ್ ಮಾಡಿ ಲಾಸ್ಟಿಗೆ ಭಾಗ ಮಾಡಿ ತಗೊಂಡ್ರೆ ಆಕೇತೆ. ಹ್ಞೂ ಹ್ಞೂ ಹಂಗ ಮಾಡೋಣ ತಗೋ. ಕರಿ ಅವರಿಗೂ ಕರ್ದು ಮೂವರು ಬರಬರ ಆರಿಸ್ರಿ, ಹತ್ತೀನಿ ನಾನು. ಸರಜಿ, ರೇಖಿ, ಅಲ್ಲ ನೆಲ ಕೆರ್ಕೊಂಡ್ ಕುಂದಿರ್ತೀರಿ, ಈ ಕಡೆಗೆ ಬರ್ತೀರಿ ನೋಡ, ಮ್ಯಾಲ ಹತ್ತತೀನಿ, ಬರ್ರಿ ಬರ್ರಿ ಬರ್ರಿ. ಸಾವಕಾಶಕ್ಕ, ನಿನ್ನ ಅವಸರ ಮಾಡಕ್ ಹೋಗ್ಬೇಡ, ಲೇಟ್ ಆದ್ರೆ ಆಕೇತೆ, ಸಾವಕಾಶ ಹತ್. ಇಲ್ಲ ತಗೋ, ಇಲ್ಲ ಕೆಳಗಿನ ಟ್ಯಾಂಕಿ ಮೇಲೆ ಹತ್ತೀನಿ ತಡಿ. ಸುಶೀಲಾ, ಆ ಕಡೆಗೆ ಹೋಗ್. ರೇಖಾ ಮತ್ತೆ ಇವ್ರು ಕುಂತಿದಾರ ನೋಡ್, ಜಾಡ್ಸೋ ಮಟ ಅವ್ರ ಹತ್ರಕ್ಕೆ ಹೋಗ್. ಮತ್ತೆ ತಲೆ ಮ್ಯಾಗ ಹುಂಚೆನ್ ಗಿಂಚೆನ್ ಬಿದ್ದಿಗಿತ್ತಿತ್ತವ, ಟಪಾ ಟಪಾ ಅಂತ ಬೀಳ್ತಾವ, ಅವು ನೋವು ಆಕೇತೆ. ಆ ಕಡೆಗೆ ಹೋಗ್.